ಬನ್ನಿ ಗೆಳೆಯರೇ, ಮಾಕ್ಟೈಲ್ ರೆಡಿ ಇದೆ.
ಈ ಯಾಟ್ ತುಂಬಾ ದುಬಾರಿ ಇದೆ, ನೀನೇಕೆ ಖರೀದಿಸಿದೆ?
ಹಾ, ಜಿಮ್ಸ್ನಿಂದ ಇಷ್ಟು ಹಣ ಸಂಪಾದಿಸೋದಕ್ಕಾಗೋದಿಲ್ಲ. Any doubt? ನೋಡಪ್ಪ, ಒಬ್ಬ ಶೇಖ್ ಇದನ್ನ ನನಗೆ ಗಿಫ್ಟ್ ಆಗಿ ಕೊಟ್ಟ. ನಾನು ಅವನ ಪರ್ಸನಲ್ ಟ್ರೈನರ್ ಆಗಿದ್ದೆ.
ಅವನು ಹೊಯ್ಗೆಲಿ ಓಟು ಹೇಗೆ ಚಲಾಯಿಸ್ತಿದ್ದ?
ಕತ್ತೆ, ದುಬೈಯಲ್ಲಿ ಸಮುದ್ರವೂ ಇದೆ. Any doubt?
ಓಹೋ, ಬನ್ನಿ, ಇದು ನಾನ್ ಮಾಡಿದಂತ ಜೋರ್ದಾರ್ ಸ್ಪೆಷಲ್ ಮಾಕ್ಟೈಲ್ ಕುಡೀರಿ.
ಅರೇ,
ಇದೇನು?
ಈಗ ಹೋಗಿ ನೋಡ್ತೀನಿ. ನೋಡ್ರಪ್ಪ, ಡಾಲ್ಫಿನ್ ಅಟ್ಯಾಕ್ ಮಾಡ್ತಾ ಇವೆ. ನಿಮ್ಮ ನಿಮ್ಮ ಪ್ರಾಣ ಉಳಿಸ್ಕೊಳ್ಳಿ.
ಆದ್ರೆ ಡಾಲ್ಫಿನ್ಸ್ ಬಹಳ ಶಾಂತ ಸ್ವಭಾವದಾಗಿರುತ್ತವೆ.
ಅರೆ ಅರೆ, ಕಾಪಾಡಿ, ನಾನು ಸಮುದ್ರಕ್ಕೆ ಬಿದ್ದು ಬಿಡ್ತೀನಿ. ಏನಪ್ಪ, ನೆನ್ಪಿಸ್ಕೋ, ನೀನು ಪೋಪಟ್, ನೀನು ಹಾರಬಹುದು. ಗಾಬರಿಯಲ್ಲಿ ಯಾವಾಗ್ಲೂ ಮರೆತು ಬಿಡ್ತೀನಿ.
ಅಮ್ಮ, ನಾನು ಬೀಳ್ತಾ ಇದ್ದೀನಿ, ಕಾಪಾಡಿ.
ಹನಿ, ನಾನು ಬರ್ತೀನಿ.
ತಮ್ಮ.
ಹನಿ ಬನ್ನಿ ಬಿದ್ದುಬಿಟ್ರು.
ಇವರ ಉದ್ದೇಶ ಸರಿ ಇಲ್ಲ. ಹನಿ, ಓಡು.
ನೀರಿನಲ್ಲಿ ಹೇಗೆ ಓಡೋದು ತಮ್ಮ?
ಅಂದ್ರೆ ಈಜು ಈಜು. ನಡಿ, ಅಲ್ಲಿ ಗುಹೆಯಲ್ಲಿ ಅಡಗೋಣ. ಹನಿ,
ಹೋಗ್ಬಿಟ್ಟು ಅಂತ ಅನಿಸ್ತಾ ಇದೆ, ಹೋಗುವವರೆಗೆ.
ಸಿಕ್ಕಿಬಿದ್ವಿ.
ಈಗ ನಾವು ಹುಡ್ಕೋಣ, ಇವರು ಓಡೋದು.
ಹುಡುಕಾಟ ಆಡ್ತಿಲ್ಲ, ಇವ್ರು ಅಟ್ಯಾಕ್ ಮಾಡ್ತಿದ್ದಾರೆ.
ನನ್ನ ಫಿನ್ಸ್ ಹಿಡೀರಿ.
ಅವರು ವಾಪಸ್ ಬರ್ತಾ ಇದ್ದಾರೆ.
ಹೆದರ್ಬೇಡಿ, ನಾನು ಸ್ವಿಮ್ಮಿಂಗ್ ಚಾಂಪಿಯನ್. ಈ ಪ್ರೆಟಿ ಮಾಡಿದ್ದು ಸರಿಯಲ್ಲ, ಶತ್ರುಗಳನ್ನ ಬಚಾವ್ ಮಾಡಬಾರ್ದಿತ್ತು.
Thank you, thank you very much. ಮತ್ತೆ ಸಾರಿ, ನನ್ಗೆ ನಿಮ್ಮ ಹೆಸರು ಗೊತ್ತಿಲ್ಲ.
ನಾನು ಪ್ರಿಟಿ.
ಎಲ್ಲ ಡಾಲ್ಫಿನ್ಗಳು ಪ್ರಿಟಿಯಾಗಿರ್ತವೆ.
ಹೌದಾ? ಹಾಗಾದ್ರೆ ಎಲ್ರೂ ನನ್ನನ್ನ ಪ್ರಿಟಿ ಅಂತ ಯಾಕೆ ಹೇಳ್ತಾರೆ? ಬೇರೆಯವ್ರನ್ನ ಸ್ವೀಟಿ, ಸೌರಭ್, ಮ್ಯಾಗಿ ಅಂತ ಹೇಳ್ತಾರೆ.
ಹೌದಾ?
ಹಾ, ಅಮ್ಮನ ಆಣೆ, ನನ್ನನ್ನು ಮಾತ್ರ ಪ್ರಿಟಿ ಅನ್ನೋದು, ನನ್ನನ್ನು ಮಾತ್ರ.
ಓ ಗಾಡ್, ಹನಿ ಕಡಿಮೆನಾ? ಅವನ ತಂಗಿ ಕೂಡ ಬಂದ್ಲು.
ಇದು ನನ್ನ ತಂಗಿಯಾ?
ಇವ್ ನನ್ನ ತಂಗಿ ಅಂದಿದ್ದ? ನಾನ್ ನಿನ್ನ ತಂಗಿನಾ?
ನೀವಿಬ್ರು ಹೇಳ್ತಿದ್ದೀರಿ ಅಂದ್ಮೇಲೆ ಖಂಡಿತವಾಗಿ ಆಗಿರ್ಬೋದು. ಆದ್ರೆ ನಿನ್ನ ಹೆಸರೇನು?
ನಾನು ಪ್ರೀತಿ.
ಅದಂತೂ ಸರಿ, ಆದ್ರೆ
ಅರೇ, ಇವಳ ಹೆಸರು ಪ್ರೆಟಿ, ನಿನ್ಗೆ ಯಾಕೆ ಅರ್ಥ ಆಗ್ತಿಲ್ಲ?
ಹಾಗಾದ್ರೆ ನಿನ್ನ ಅಣ್ಣ. ಎಲ್ರೂ ಹೇಳ್ತಾರೆ ನನಗೂ ಯಾವುದು ಅರ್ಥ ಆಗಲ್ಲ ಅಂತ.
ಸೋದರ ಸೋದರಿಯರೇ, ನಾವು ದ್ವೀಪದಲ್ಲಿ ಸಿಕ್ಕಿ ಬಿದ್ದಿದ್ದೀವಿ. ಡಾಲ್ಫಿನ್ ಶಾಂತರಾಗಿರ್ತಾರೆ, ಹಾಗಾದ್ರೆ ಅವ್ರು ನಮ್ಮ ಮೇಲೆ ಅಟ್ಯಾಕ್ ಮಾಡಿದೇಕೆ?
ಅವ್ರಿಗನ್ಸಿರ್ಬೋದು ನೀವು ಡಾಲ್ಫಿನ್ ಹಿಡಿಯೋರು ಅಂತ.
ಹೌದಾ? ಬಹುಶಃ ಅವರಿಗೆ ನನ್ನ ದೆಸೆಯಿಂದ ಹಾಗೆ ಕಾಣಿಸಿರ್ಬೋದು. ನಾನು ಸಮುದ್ರದಲ್ಲಿ ಗಾಳ ಹಿಡ್ಕೊಂಡು ಕೂತಿದ್ದೆ ಅಲ್ವಾ?
ಅಲ್ಲ, ಅವರು ಕೂಡ ಯಾಟಲ್ಲಿ ಬರ್ತಾರೆ.
ಯಾರು?
ಕೆಲವು ಕೆಟ್ಟ ಜನರು ಸಮುದ್ರಕ್ಕೆ ಹಾರಿ ಡಾಲ್ಫಿನ್ ಹಿಡಿತಾರೆ.
ಆದ್ರೆ ಸಮುದ್ರದಲ್ಲಿ ಹಾರ್ಕೊಂಡು ಸ್ವಚ್ಛ ಆಗಿರ್ಬೋದಲ್ವಾ? ಮತ್ತೆ ಕೆಟ್ಟವರಾಗಿರೋದು ಹೇಗೆ?
You are right. ಆದ್ರೆ ಸಮುದ್ರ ಗಲೀಜು ಅಂತ ಯಾಕೆ ಹೇಳ್ತಾರೆ ಅಣ್ಣ?
ಅದಂತೂ ಯಾರು ಹೇಳ್ತಾರೋ ಅವರೇ ಹೇಳ್ಬೋದಷ್ಟೇ ಅಲ್ವಾ ತಂಗಿ?
ಅವರು ಕೆಟ್ಟ ಕೆಲಸ ಮಾಡ್ತಾರೆ, ಮನಸ್ಸಿನಿಂದ ಕೆಟ್ಟವರು, ಹಾಗಾಗಿ ಅವ್ರನ್ನ ಕೆಟ್ಟ ಜನರು ಅಂತಾರೆ, ತಿಳಿತಾ? ಆದ್ರೆ ಇವ್ರು ಯಾರು, ಏನು ಬಯಸ್ತಾರೆ?
ಹೆಸರಿದೆ ಡೊಮೆಲೋ, ಏನ್ ಬೇಕಾದ್ರೂ ಕೇಳೋ, ಆದ್ರೆ ಕೆಲ್ಸ ಪೂರ್ತಿ ಆಗ್ಬೇಕಿದೆ. ನಾನು ಹೇಳಿದ್ದೆ ನನಗೆ 6 ಬೇಕಿದೆ ಅಂತ.
ನಮ್ಮೇಲೋ ಎರಡೇ ಬಾಳೆಹಣ್ಣು ಉಳಿದಿದೆಯೋ, ಈಗ ಎರಡು ತಗೋ.
ಕುಕ್ರಜ, ಬಾಳೆಹಣ್ಣಲ್ಲ, ನನಗೆ 6 ಡಾಲ್ಫಿನ್ ಬೇಕಿದೆ. ಡಾಲ್ಫಿನ್ ಆರ್ಡರ್ ಪೂರ್ತಿ ಆಗ್ಬೇಕಿದೆ.
ಒಡ್ಡೊಮೆಲ್ಲೋ.
ಅರೆ ಡೊಮೆಲೋ ಅಲ್ಲ, ಡಿಮೊಲೋ. ಡಿಮೆಲೋ ಹೆಸರು ನಂದು.
ಅರೆ ಬಿಟ್ಬಿಡೋ ಮಾರಾಯ, ನೀನ್ ಹೇಳು, ಈ ಡಾಲ್ಫಿನ್ ನಿನಗೆ ಆರ್ಡರ್ ಹೇಗೆ ಕೊಡೋದು? ಮತ್ತೆ ಅದು ಕೊಟ್ಟರು ಕೂಡ ನೀನ್ ಅದನ್ನೇ ಹ್ಯಾಂಗೆ ತಿಳ್ಕೊಳ್ತೀಯಪ್ಪ?
ಅರೆ ಡಾಲ್ಫಿನ್ಸ್ ಹೇಗೆ ಆರ್ಡರ್ ಕೊಡಕ್ ಸಾಧ್ಯ?
ಅಲ್ಲೋ, ನಾನೇನು ಪ್ರಶ್ನೆ ನಿನ್ನ ಹತ್ರ ಕೇಳ್ತಾ ಇದ್ದೀನೋ, ನೀನ್ ಅದನ್ನೇ ನನಗೆ ಕೇಳ್ತಾ ಇದ್ದಿ. ಹಾ?
ಓ ಗಾಡ್! ಅರೆ ಡಾಲ್ಫಿನ್ ಡೆಲಿವರಿ ಮಾಡ್ಲಿಕ್ಕೆ ಆರ್ಡರ್ ತಗೊಂಡಿದ್ದೇನೆ. ವಿದೇಶದಲ್ಲಿ ಹೈ ಪ್ರೊಫೈಲ್ ಜನ ತಮ್ಮ ಮಕ್ಕಳಿಗೆ ಆಟ ಆಡ್ಲಿಕ್ಕೋಸ್ಕರ ಡಾಲ್ಫಿನ್ ತಗೊಳ್ತಾರೆ.
ಒಡ್ಡೊಮೆಲ್ಲೋ ಬಹಳ ದೊಡ್ಡ ವಿಚಾರ ಇದು. ಈ ವಿದೇಶದ ಮಕ್ಕಳು ಆಡೋದು ಕೂಡ ವಿಚಿತ್ರ ಆಗಿದೆ. ನಮ್ಮ ಮಕ್ಕಳು ಮಣ್ಣಲ್ಲಿ ಆಡ್ತಾರೆ, ಕುಟ್ಟಿ ದೊಣ್ಣೆ ಆಡ್ತಾರೆ, ಗೋಲಿ ಆಡ್ತಾರೆ, ಏನಾದ್ರೂ ಆಡ್ತಾರೆ.
ಕುಕ್ರಜ, ನೀನು ಬಾಳೆಹಣ್ಣು ತಿನ್ನು, ತಲೆ ತಿನ್ಬೇಡ. ಹೆಸರಿದೆ ಡೊಮೆಲೋ, ನಿನ್ಗೆ ಏನ್ ಬೇಕಾದ್ರೂ ಕೇಳು, ಆದ್ರೆ ನನಗೆ ನಾಳೆ 6 ಡಾಲ್ಫಿನ್ ಬೇಕಿವೆ.
ಆದ್ರೆ
ಎಕ್ಸ್ಕ್ಯೂಸ್ ಅಲ್ಲ, ನನಗೆ ರಿಸಲ್ಟ್ ಬೇಕಿದೆ.
ಯಾ ಡೊಮೆಲೋ ಸೊಮಗಿರೋ ತರ್ತೀನಿ. ಏ, ಅದು ಡಾಲ್ಫಿನ್ಸ್ ಪ್ಯಾಂಪ್ಲೆಟ್ ಎಲ್ಲ ಜಾಲ ಹಾಕಿ 40-50 ಹಿಡಿಯೋದಕ್ಕೆ.
ಸರಿ, ನಾಳೆ ನಾನು ಬರ್ತೇನೆ, ಆಮೇಲೆ ಹೇಳ್ತೀನಿ ಡಾಲ್ಫಿನ್ ನ ಪಾಂಪ್ಲೆಟ್ಸ್ ಹಾಗೆ ಹೇಗೆ ಹಿಡಿತಾರೆ ಅಂತ.
ಪಾಂಡ
ಪಾಂಡ
ಪಾಂಡ ಸಾಹೇಬ್ರೆ,
ಸಾಹೇಬ್ರೇ, ಪಾಂಡ
ಸಾಹೇಬ್ರೆ, ಪಾಂಡ ಸಾಹೇಬ್ರೆ,
ಪಾಂಡ ಸಾಹೇಬ್ರೆ, ನಮಗೆ ಇನ್ಸ್ಪೆಕ್ಟರ್ ಪಾಂಡವರ ಹತ್ರ ಅರ್ಜೆಂಟ್ ಕೆಲಸ ಇದೆ.
ಸಾಹೇಬ್ರೇ, ಪಾಂಡ ಸಾಹೇಬ್ರೇ,
ಪಾಂಡ
ಪಾಂಡ ಸಾಹೇಬ್ರೆ.
ಸಾಹೇಬ್ರೇ, ಪಾಂಡ ಸಾಹೇಬ್ರೇ.
ಸಾಹೇಬ್ರೆ, ಪಾಂಡ ಸಾಹೇಬ್ರೆ.
ಈಶ್! ಅರೇ ಓ ಓ
ಇನ್ಸ್ಪೆಕ್ಟರ್ ಪಾಂಡ, ಡಾಲ್ಫಿನ್ ಅಪಾಯದಲ್ಲಿದೆ.
ಈಶ್, ಇದು ಡಾಲ್ಫಿನ್ ಅಲ್ಲ, ಪ್ಯಾಂಪ್ಲೆಟ್. ಅರೆ, ನಾವು ಸಮುದ್ರದಲ್ಲಿರುವಂತಹ ಡಾಲ್ಫಿನ್ಸ್ ಬಗ್ಗೆ ಮಾತಾಡ್ತಾ ಇದ್ದೀವಿ. Any doubt?
Sir, ಕೆಲವು ಜನ ಇದ್ದಾರೆ, ಅವರು ಸಮುದ್ರದಲ್ಲಿ ಡಾಲ್ಫಿನ್ ಹಿಡಿಯುತ್ತಾರೆ.
ಏನು? ಈಶ್!
ನನಗನ್ಸುತ್ತೆ ಇವರಿಗೆ ಕಡಿಮೆ ಕೇಳೋಕೆ ಶುರುವಾಗಿದೆ. ಕೆಲವು ಜನರು ಸಮುದ್ರದಲ್ಲಿ ಡಾಲ್ಫಿನ್ ಹಿಡಿಯುತ್ತಿದ್ದಾರೆ.
ಅರೆ ಓ ಓ ಈಶ್, ಇದು ತಪ್ಪು.
ಅರೆ, ಸರಿಯಾದ ಮಾತಿದು, ಅವರು ಡಾಲ್ಫಿನ್ ಹಿಡಿತಾರೆ.
ಕತ್ತೆ ಈ ರೀತಿ ಕಿವಿಯಲ್ಲಿ ಕಿರಿಚೋದು ತಪ್ಪು ಅಂದಿದ್ದು. ಅವನ್ ಬದಲಾಗಿ ನಾನ್ ಸಾರಿ ಅಂತೀನಿ. ಇದು ಕಾನೂನು ಬಾಹಿರ.
ಏನು, ಡಾಲ್ಫಿನ್ಸ್ಗೆ ಸಹಾಯ ಮಾಡೋದು
ಅಲ್ಲ, ಅವುಗಳನ್ನ ಹಿಡಿಯೋದು. ನಾನ್ ನಿಮ್ ಜೊತೆಗೆ ಇದ್ದೀನಿ.
ಅದಂತೂ ಕಾಣಿಸ್ತಾ ಇದೆ, ಜೊತೆಯಲ್ಲೇ ನಿಂತಿದ್ದೀರಲ್ವಾ?
ಅರೆ ಕತ್ತೆ, ಅವ್ರು ಅಂದಿದ್ರೆ ಅರ್ಥ ಈ ಮಿಷನ್ ನಲ್ಲಿ ಅವ್ರು ನಮ್ ಜೊತೆಗಿದ್ದಾರೆ ಅಂತ. ಹಾ, ಅವ್ರನ್ನ ಹಿಡಿದು ಅವರಿಗೆ ಕಠಿಣವಾದ ಶಿಕ್ಷೆ ಕೊಡಿಸ್ತೀನಿ.
ಅವರು ದಿನ ಬೆಳಿಗ್ಗೆ ಡಾಲ್ಫಿನ್ ಹಿಡಿಯೋಕೆ ಬರ್ತಾರೆ. ನಾವು ನಿಮ್ಮನ್ನ ತೋತಾರಾಮನ ಯಾಟಲ್ಲಿ ಸಿಗ್ತೀವಿ. ನೀವು ನಿಮ್ಮ ಟೀಮ್ನ ಜೊತೆಗೆ ಟೈಮ್ಗೆ ಬನ್ನಿ.
ಓಕೆ, ನಾಳೆ ಬೆಳಿಗ್ಗೆ ನನ್ನ ಟೀಮಿನ ಜೊತೆ ಯಾರ್ಡ್ನಲ್ಲಿ ಸಿಗ್ತೀನಿ.